ಮೈದಿನಿ ಅವಳು ಅಘೋರಿಯಲ್ಲ. ಅವಳನ್ನ ಗೌರಿ ವಿಹಾರಕ್ಕೆ ಯಾರೂ ಕರೆತಂದಿರಲಿಲ್ಲ. ಅವಳು ಎಲ್ಲಿಂದ ಬಂದಿದ್ದಳೆಂಬುದು ಯಾರಿಗೂ ಗೊತ್ತಿಲ್ಲ. ಬಂದಾಗ ಇನ್ನಷ್ಟು ತಾರುಣ್ಯವಿತ್ತು ಮೈದಿನಿಗೆ. ಅವಳನ್ನು ಅಘೋರಿಗಳು ಭೋಗ ಪೂಜೆಗೆ, ಸಾಮೂಹಿಕ ಸಂಭೋಗಕ್ಕೆ ಬಳಸಿಕೊಳ್ಳತೊಡಗಿದರು. ಕ್ರಮೇಣ ಮೈದಿನಿ ಗೌರಿ ವಿಹಾರಕ್ಕೆ ಹೊಂದಿಕೊಂಡು ಬಿಟ್ಟಿದ್ದಳು. ಅಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿರ್ತಾ ಇದ್ಲು. ಅವಳ ವಾಸಕ್ಕಾಗಿ ಕಾತ್ಯಾಯಿನಿಯ ಪರ್ಣಕುಟಿಯ ಪಕ್ಕದಲ್ಲೇ ಚಿಕ್ಕದೊಂದು ಗುಡಿಸಲು ಹಾಕಿಕೊಡಲಾಗಿತ್ತು. ಬಂದ ಹೊಸತರಲ್ಲಿ ಕೊಂಚ ಮೌನಿಯಾಗೇ ಇರುತ್ತಿದ್ದ ಮೈದಿನಿ ಆನಂತರದ ದಿನಗಳಲ್ಲಿ ಮಹಾವಾಚಾಳಿಯಾಗಿಬಿಟ್ಟಿದ್ದಳು. ಆದರೆ ಅಂತಹ ವಾಚಾಳಿಯಾದರೂ ಮೈದಿನಿ ಈ ವರ್ಷಗಳಲ್ಲಿ ಒಂದೇ ಒಂದು ಸಲಕ್ಕೂ ತೇಜಮ್ಮನನ್ನ ಮಾತನಾಡಿಸಿರಲಿಲ್ಲ. ಗೌರಿ ವಿಹಾರದ ಒಟ್ಟಾರೆ ವಾತಾವರಣದಲ್ಲಿ ಯಾವ ಜೀವಿಯೂ ತೇಜಮ್ಮನನ್ನ ಮನುಷ್ಯಳೆಂದು ಗುರುತಿಸಿ ಮಾತನಾಡಿಸಿರಲಿಲ್ಲ. ಆದರೆ ತೇಜಮ್ಮನ ಗುಡಿಸಲಿನಲ್ಲಿ ಅಷ್ಟ ದಿಗ್ಬಂಧನದ ಅರಿಶಿಣದ ದಾರ ಇತ್ತೆಂಬ ಪ್ರಸ್ತಾಪ ಬಂದ ಕೂಡಲೇ ಕಾತ್ಯಾಯಿನಿ ಮೈದಿನಿಯ ಗುಡಿಸಲ ಕಡೆಗೆ ಓಡಿದ್ದಳು. ಧಡಕ್ಕನೆ ನೂಕಿದ ಬಾಗಿಲು ಒಳಮರೆಯಾಗಿ ತೆರೆದುಕೊಂಡ ಮರುಕ್ಷಣವೇ ಕಾತ್ಯಾಯಿನಿ ಗುಡಿಸಲ ಒಳಗಿನ ಕತ್ತಲಲ್ಲಿ ನೆಲದ ಮೇಲೆ ಅಂಗಾತವಾಗಿ ಮಲಗಿದ್ದ ಮೈದಿನಿಯನ್ನ ಕೂಗಿ ಎಬ್ಬಿಸುವ ಪ್ರಯತ್ನ ಮಾಡಿದಳು. ಮೂರನೆಯ ಕೂಗಿಗೂ ಅವಳು ಕದಲಲಿಲ್ಲವಾದ್ದರಿಂದ ತಾನೇ ಗುಡಿಸಲ ಒಳಕ್ಕೆ ಹೋಗಿ ಅವಳನ್ನ ಕದಲಿಸಿ ಎಬ್ಬಿಸುವ ಪ್ರಯತ್ನ ಮಾಡಿದಳು. ಭುಜ ಕದಲಿಸಿದಳು, ಇಡೀ ದೇಹ ಕದಲಿತು. ಆದರೆ ತಲೆ ಮಾತ್ರ ಕದಲಲಿಲ್ಲ. ಮೈದಿನಿ ಎಂದು ಕೂಗ ಹೊರಟವಳು ಆ ಕತ್ತಲಲ್ಲಿ ಗೋಚರವಾದ ದೃಶ್ಯ ಕಂಡು ಸುಮ್ಮನಾಗಿ ಬಿಟ್ಟಳು. ಮಹಾಗುರುಗಳೇ, ಮೈದಿನಿಯ ಪೂರ್ಣ ಬಲಿ ಆಗಿ ಹೋಗಿದೆ. ತೇಜಮ್ಮ ಮೊದಲ ಆಹುತಿ ತೆಗೆದುಕೊಂಡು ಬಿಟ್ಟಿದ್ದಾಳೆ ಅಂದಳು. ಕಾತ್ಯಾಯಿನಿಯ ಕಣ್ಣುಗಳಲ್ಲಿ ಭಯವಿರಲಿಲ್ಲ, ಆಕ್ರೋಶವಿತ್ತು. ಕಪಾಲನಾಥರು ಗುಡಿಸಲಿನ ಒಳಕ್ಕೆ ಹೋದರು. ಯಾವುದೋ ಮೋಡದ ಮರೆಯಲ್ಲಿ ಫಳ್ಳನೆ ಹೊಳೆದ ಮಿಂಚು ಗುಡಿಸಲ ಒಳಗೆ ಹನಿಬೆಳಕು ಮೂಡಿಸಿತ್ತು. ಆ ಬೆಳಕಿನಲ್ಲಿ ಮೈದಿನಿಯ ಮುಂಡದಿಂದ ಪ್ರತ್ಯೇಕಗೊಂಡ ರುಂಡ ಅತ್ಯಂತ ಸ್ಪಷ್ಟವಾಗಿ ಕಾಣಿಸಿತು. ಒಂದೇ ಒಂದು ಉದ್ಗಾರವೂ ಇಲ್ಲದೆ ಅಲ್ಲಿಂದ ಹೊರಕ್ಕೆ ಬಂದುಬಿಟ್ಟರು ಕಪಾಲನಾಥರು. ಮೈದಿನಿಯ ಆಹುತಿ ದೊಡ್ಡದಲ್ಲ, ಅದು ಮುಂದಿನ ಅನೇಕ ಆಹುತಿಗಳಿಗೆ ಶ್ರೀಕಾರ ಎಂಬುದು ಉಳಿದೆಲ್ಲರಿಗಿಂತಲೂ ಸ್ವತಃ ಕಪಾಲನಾಥರಿಗೆ ಚೆನ್ನಾಗಿ ಗೊತ್ತಿತ್ತು. ಅವರಿನ್ನು ಕಾತ್ಯಾಯಿನಿಯಿಂದ ಕೇಳಿ ತಿಳಿದುಕೊಳ್ಳಬೇಕಾದದ್ದು ಏನೂ ಇರಲಿಲ್ಲ. ಪುರಾತನ ಕ್ಷುದ್ರಜೀವಿ ತೇಜಮ್ಮ ವರ್ಷಗಟ್ಟಲೆ ಗೌರಿ ವಿಹಾರದ ಮೂಲೆಯೊಳಗಿನ ಪರ್ಣಕುಟಿಯಲ್ಲಿ ಒಬ್ಬಂಟಿಯಾಗಿ ಕುಳಿತು ಅಲ್ಲಿ ಅನುರಣನಗೊಳ್ಳುವ ಅಘೋರ ಮಂತ್ರಗಳೆಲ್ಲವನ್ನೂ ಕೇಳಿಸಿಕೊಂಡಿದ್ದಾಳೆ. ಒಂದು ಕಾಲಕ್ಕೆ ವಾಮಾಚಾರದ ತುತ್ತ ತುದಿಯಲ್ಲಿದ್ದವಳಿಗೆ ಅದೆಲ್ಲ ವಿದ್ಯೆ ಮರೆತು ಮಸಕಾದ ಮೇಲೂ ನಿರಂತರವಾಗಿ ಹದಿನಾರು ವರ್ಷ ಕಾಲ ಕಿವಿಯ ಪದರಗಳಿಗೆ ಬಿದ್ದು ಅನುರಣನಗೊಳ್ಳುವ ಮಂತ್ರಗಳು ಕ್ರಮೇಣ ಅವಳಲ್ಲಿ ಮಾಂತ್ರಿಕ ಆಕಾಂಕ್ಷೆಗಳನ್ನ ಜಾಗೃತಗೊಳಿಸಿವೆ. ಮರೆತ ವಿದ್ಯೆ ನೆನಪಾಗಿದೆ, ಕಿತ್ತ ಹಲ್ಲು ಮತ್ತೆ ಮೊಳೆತಿದೆ. ಈ ಬಾರಿ ಮಾಟಗಾತಿ ತೇಜಮ್ಮ ಮೊದಲಿಗಿಂತಲೂ ಭಯಾನಕವಾಗಿ ಪ್ರಕಟಗೊಳ್ಳಲಿದ್ದಾಳೆ. ಅವಳನ್ನ ಗೌರಿ ವಿಹಾರದಲ್ಲಿ ಇಟ್ಟುಕೊಂಡು ತಾವು ಎಂಥ ತಪ್ಪು ಮಾಡಿದೆವೇ ಎಂಬುದು ಕಪಾಲನಾಥರಿಗೆ ಸ್ಪಷ್ಟವಾಗಿ ಮನವರಿಕೆಯಾಗಿತ್ತು. ಆದರೆ ಅದು ತುಂಬಾ ತಡವಾಗಿ ಆಗಿತ್ತು. ಏಕೆಂದರೆ ಚಿದ್ರಿಯ ಮಾಟಗಾತಿ ತೇಜಮ್ಮ ಗೌರಿ ವಿಹಾರದಿಂದ ಆರು ಕೋಸು ದೂರದಲ್ಲಿದ್ದ ಗ್ರಾಮದ ನಡುವಿನಿಂದ ರಾಮಧನ್ ಎಂಬ ರೈತನ ಮಗಳು ಸಮಧನಿಯನ್ನ ಎಬ್ಬಿಸಿಕೊಂಡು ಈಗಾಗಲೇ ದಕ್ಷಿಣದ ಕಡೆಗೆ ಇನ್ನಿಲ್ಲದ ವೇಗದಿಂದ ಹೆಜ್ಜೆ ಹಾಕ್ತಾ ಇದ್ಲು. ಸುರಿಯುವ ಮಳೆ ಅವಳಿಗೊಂದು ಲೆಕ್ಕವೇ ಆಗಿರಲಿಲ್ಲ. ಹದಿನಾರು ವರ್ಷಗಳ ತನಕ ಅವಡುಗಚ್ಚಿ ಸಹಿಸಿಕೊಂಡ ಅಸಹನೆಯೆಲ್ಲ ಅವತ್ತಿನ ಮಳೆಯ ರಾತ್ರಿಯಲ್ಲಿ ಸ್ಫೋಟಗೊಂಡು ಬಿಟ್ಟಂತಾಗಿತ್ತು. ಕಾಡು ದಾರಿಯ ಕಾರ್ಗತ್ತಲಲ್ಲಿ ಹಾಗೆ ತೇಜಮ್ಮ ದೆವ್ವ ಹೊಕ್ಕವಳಂತೆ ದಪ್ಪ ದಪ್ಪನೆ ಹೆಜ್ಜೆ ಹಾಕುತ್ತಾ ನಡೀತಾ ಇದ್ರೆ ಅವಳ ಸರಿಸಮನಾಗಿ ನಡೆಯಲಾಗದೆ ಹಾಲುಗೆನ್ನೆಯ ಹುಡುಗಿ ಸಮಧನಿ ತೇಕತೊಡಗಿದ್ದಳು. ಚಿಕ್ಕ ಪುಟ್ಟ ತೊರೆಗಳನ್ನ ದಾಟುವಾಗ ತೇಜಮ್ಮ ಆ ಹುಡುಗಿಯನ್ನ ಅನಾಮತ್ತಾಗಿ ಮಗುವನ್ನೆತ್ತಿಕೊಂಡಂತೆ ಎತ್ತಿಕೊಂಡ್ಬಿಡ್ತಾ ಇದ್ಲು. ಎರಡು ಹಗಲು ಮತ್ತು ಒಂದು ರಾತ್ರಿ ಹಾಗೆ ನಿರಂತರವಾಗಿ ನಡೆದ ಮೇಲೆ ಅವರಿಬ್ಬರೂ ಕಥಾರಿ ಎಂಬ ಹಳ್ಳದ ದಂಡೆಯ ಮೇಲಿದ್ದ ಮೂರುಕು ಮಂಟಪವೊಂದರಲ್ಲಿ ಕೈಕಾಲು ಚೆಲ್ಲಿಕೊಂಡು ನಿದ್ರೆ ಮಾಡಿಬಿಟ್ರು. ಎಚ್ಚರವಾಗುವ ಹೊತ್ತಿಗೆ ಸಮಧನಿಯನ್ನೇ ನೋಡುತ್ತಾ ಕುಳಿತಿದ್ದಳು ತೇಜಮ್ಮ. ತಾನು ಹದಿನಾಲ್ಕು ವರ್ಷದವಳಾಗಿದ್ದಾಗ ಹೀಗೆ ಇದ್ದೆ ಅನ್ನಿಸ್ತಾ ಇತ್ತು. ಹೀಗಿದ್ದವಳನ್ನೇ ಅಲ್ಲವೇ ಬೆತ್ತಲೆ ಬೈರಾಗಿ ಸಿದ್ಧಿ ಮಾರಿ ತನ್ನ ಮನೆಯಿಂದ ಹೊತ್ತೊಯ್ದು ಗುಡ್ಡದಲ್ಲಿ ಇಟ್ಕೊಂಡದ್ದು. ಅವತ್ತು ಸಿದ್ಧಿ ಮಾರಿ ತಪ್ಪಿಸಿದ ದಾರಿ ಮತ್ತೆ ಸರಿ ಹೋಗಲೇ ಇಲ್ಲ. ಅಪ್ಪನ ಮನೆಯಲ್ಲಿ ಇದ್ದಿದ್ರೆ, ಕಟ್ಟಿಕೊಂಡ ಗಂಡನೊಂದಿಗೆ ಇದ್ದಿದ್ರೆ ಕುಡಿದ ನೀರು ಅಲುಗದಷ್ಟು ನೆಮ್ಮದಿಯಾಗಿ ಬದುಕು ಕಳೆದು ಹೋಗ್ತಾ ಇತ್ತು. ಸಿದ್ಧಿ ಮಾರಿ ಯಾವುದಕ್ಕೂ ಅವಕಾಶ ಕೊಡ್ಲಿಲ್ಲ. ಪ್ರತಿ ರಾತ್ರಿಯೂ ಚಿರತೆಯಂತೆ ಮೈ ಮೇಲೆರಗ್ತಾ ಇದ್ದ. ಪ್ರತಿ ಹೆಜ್ಜೆಯನ್ನು ಅಧೋಲೋಕದ ಪಾತಳಿಯ ಕಡೆಗೆ ಇಡುವಂತೆ ಮಾಡ್ದ. ಬದುಕಿದ್ದಷ್ಟು ದಿನವೂ ಬಿಡದೆ ಕಾಡಿದ ಸಿದ್ಧಿಮಾರಿ ತನ್ನ ತಾಯಿಯ ಬದುಕನ್ನು ಸರ್ವನಾಶಕ್ಕೆ ಈಡು ಮಾಡ್ದ. ತಾನು ತಾನು ಸಿದ್ಧಿಮಾರಿಗೆ ಯಾವ ಅಪಕಾರ ಮಾಡಿದ್ದೆ ಕೇಳ್ಕೊಂಡ್ಲು ಮಾಟಗಾತಿ. ನಾನೇನು ಅಪಕಾರ ಮಾಡಿದ್ದೀನಿ? ಎದುರಿನಲ್ಲಿ ಮಲಗಿದ ಹಾಲುಗಲ್ಲದ ಸಮಧನಿ ಎದ್ದು ಕುಳಿತು ಕೇಳದಂತಾಯಿತು. ವಾಮಾಚಾರದ ಅರ್ಥಹೀನ ಕತ್ತಲೆಯಲ್ಲಿ ಇಂತಹ ಭಾವನಾತ್ಮಕ ಪ್ರಶ್ನೆಗಳಿಗೆ ಉತ್ತರಗಳಾದರೂ ಎಲ್ಲಿ ದೊರೆತಾವು? ಸಿದ್ಧಿಮಾರಿಗೆ ತಾನು ಸಿಕ್ಕಂತೆಯೇ ಇವತ್ತು ಸಮಧನಿ ತನಗೆ ಸಿಕ್ಕಿದ್ದಾಳೆ. ಮಾರಣ ಹೋಮ ಮಾಡಲು ನಿಂತವನು ಬಲಿಪಶುವಿನ ನೆತ್ತಿಯ ತಂಪು ನೋಡುತ್ತಾನೆಯೇ?
ಈ ಹುಡುಗಿ ಮೈನೆರೆತು ಮೂರು ತಿಂಗಳಾಗಿವೆ. ಮೂಲ ನಕ್ಷತ್ರದವಳು. ಎಡತೋಳಿನ ಮಧ್ಯದಲ್ಲಿ ಕಾಸಿನ ಅಗಲದ ಜೇನು ಬಣ್ಣದ ಮಚ್ಚೆ ಇದೆ. ತಂದೆ ತಾಯಿಯರ ನಾಲ್ಕನೆಯ ಮಗಳು. ಎಲ್ಲಕ್ಕಿಂತ ಮಿಗಿಲಾಗಿ ಸಮಧನಿಯ ನಾಲಿಗೆ ಮೂಗಿನ ತುದಿ ತಾಕುತ್ತದೆ. ಇನ್ನೇನು ಬೇಕು? ಇದಕ್ಕಿಂತ ಪ್ರಶಸ್ತವಾದ ಹುಡುಗಿ ತನಗಿನ್ನೆಲ್ಲೂ ಸಿಗಲಾರಳು. ಇವಳು ಸರ್ಪ ಪ್ರಯೋಗದ ಎರಡನೇ ಆಹುತಿ. ಮೈದಿನಿಯನ್ನ ಗೌರಿ ವಿಹಾರದ ಪರ್ಣಕುಟಿಯಲ್ಲಿ ನೆಲಕ್ಕೆ ಕೆಡವಿ ಮುಂಡದಿಂದ ಕತ್ತನ್ನ ಸಿಗಿದು ಬೇರ್ಪಡಿಸುತ್ತಿದ್ದರೆ ಛಲ್ಲನೆ ಸಿಡಿದ ನೆತ್ತರು ಕೈ ಬೆರಳ ಮೇಲೆಲ್ಲ ಸರಿದಾಡಿದಾಗಲೇ ತನ್ನಲ್ಲೊಂದು ಪುರಾತನ ಮಹತ್ವಾಕಾಂಕ್ಷೆ ತನ್ನ ಏಳು ಹೆಡೆಗಳನ್ನ ಎತ್ತರಿಸಿಕೊಂಡು ನಿಂತಷ್ಟು ಕೆಲಸವಾಗಿತ್ತು. ಹದಿನಾರು ವರ್ಷದಿಂದ ಜೀವ ಶವದಂತೆ ಬದುಕಿದ ತಾನು ಇದ್ದಕ್ಕಿದ್ದಂತೆ ಮೈದಿನಿಯ ಕತ್ತು ಕಡಿದು ಕ್ಷುದ್ರ ದೈವಕ್ಕೆ ಆಹುತಿ ಹಾಕಿ ಅಷ್ಟ ದಿಗ್ಬಂಧನದೊಳಗೆ ಪದ್ಮಾಸನ ಹಾಕಿ ಕುಳಿತು ಕ್ಷುದ್ರ ಮಂತ್ರದ ಮೊದಲ ಪಠಣ ಆರಂಭಿಸಿ ಬಿಡಬಹುದು ಎಂದು ಗೌರಿ ವಿಹಾರದ ಯಾವ ಅಘೋರಿಯೂ ಊಹಿಸಲಾರ. ಸಮಧನಿಯನ್ನ ಕರೆತರುವಾಗ ತಾನು ಅವಳನ್ನ ಕೆಲವು ದಿನದ ಮಟ್ಟಿಗೆ ಗೌರಿ ವಿಹಾರದಲ್ಲಿ ಇರಿಸಿಕೊಳ್ಳುವುದಾಗಿ ಹೇಳಿದ್ದು ಹೌದಾದರೂ ಮತ್ತೆ ಜೀವಮಾನದಲ್ಲೆಂದೂ ಆ ಅಘೋರ ಆವಾಸಕ್ಕೆ ಕಾಲಿಡಬಾರದು ಎಂದು ತೀರ್ಮಾನ ಮಾಡಿದ್ದಳು. ಈಗ ಅವಳ ದಿಕ್ಕೇ ಬೇರೆಯಾಗಿತ್ತು. ಅಘೋರ ಪೌರುಷದ ಅಹಮಿಕೆಯಲ್ಲಿ ತನ್ನ ಕ್ಷುದ್ರ ಶಕ್ತಿಗಳನ್ನೆಲ್ಲ ತರಿದು ಹಾಕಿದ ಅಗ್ನಿನಾಥ ಹದಿನಾರು ವರ್ಷಗಳ ನಂತರ ಆರಂಭವಾಗಿರುವುದು ಕೇವಲ ಸರ್ಪಯುದ್ಧವೆಂದುಕೊಂಡಿರುತ್ತಾನೆ. ಕಾಳ ಸರ್ಪದ ಹೆಡೆಯ ಹಿಂದೆ ಇನ್ನೆರಡು ಜೀವಗಳ ದಾಖಲಾಗಿರೋದು ಅವನಿಗೆ ಗೊತ್ತಿಲ್ಲ. ಮೊದಲನೆಯವಳು ತಾನು, ಎರಡನೆಯದು ಶೀರಹುಣಸಿಯ ಹದಿನಾರಂಕಣದ ಮನೆಯಲ್ಲಿ ಗುಣಶಾರಿಯ ಮೊಲೆ ಕಚ್ಚಿಕೊಂಡು ಬೆಳೆಯಲಿರುವ ಸರ್ಪ ಶಿಶು ಇನಿ. ಇನಿಯ ಕಲ್ಪನೆ ಮೂಡಿದ ಮರುಕ್ಷಣ ತೇಜಮ್ಮನ ಮುಖದಲ್ಲಿ ದಿವ್ಯವಾದುದೊಂದು ಮಂದಹಾಸ ಪ್ರಕಟವಾಯಿತು. ಆಗಷ್ಟೇ ನಿದ್ರೆಯಿಂದ ಎದ್ದು ಕುಳಿತ ಸಮಧನಿಗೆ ತೇಜಮ್ಮನ ವಿನಾಕಾರಣದ ನಗೆ ಅರ್ಥವಾಗದೆ ಏಕೋ ಕೊಂಚ ದಿಗಿಲಾಯಿತು. ಚಿದ್ರಿಯ ಮಾಟಗಾತಿ ತೇಜಮ್ಮನ ವೇಗಕ್ಕೆ ಅಂತ್ಯವೇ ಇಲ್ಲವೇನೋ ಅನ್ನಿಸ್ತಾ ಇತ್ತು. ಅವಳು ಸಂಪೂರ್ಣವಾಗಿ ನಿದ್ರೆ ತ್ಯಜಿಸಿದ್ದಳು. ಸಿದ್ಧಿಮಾರಿಯ ಸಾಂಗತ್ಯದಲ್ಲಿ ಅತ್ಯಂತ ಶ್ರದ್ಧೆಯಿಂದ, ನಿಧಾನವಾಗಿ, ಪಾಂಗಿತವಾಗಿ ಮತ್ತು ಅತ್ಯಂತ ಶಾಸ್ತ್ರೀಯವಾಗಿ ಕಲಿತ ವಾಮವಿದ್ಯೆಗಳನ್ನೆಲ್ಲ ಈಗ ಅವಳು ಒಂದೊಂದೇ ರಾತ್ರಿಯಲ್ಲಿ, ಒಂದೊಂದೇ ಸಂಜೆಯ ತಿಳಿ ಬೆಳಕಿನಲ್ಲಿ ಗಪಗಪನೆ ಕಲಿಯಬೇಕಾಗಿತ್ತು. ಕೈಬಿಟ್ಟು ಹೋದ ಹತ್ತಾರು ಕ್ಷುದ್ರ ದೇವತೆಗಳನ್ನೆಲ್ಲ ಒಂದೇ ಸಲಕ್ಕೆ ರಕ್ತದ ಔತಣಕ್ಕೆ ಕರೆದು ಪೂರ್ಣಾಹುತಿ ಹಾಕಬೇಕಾಗ್ತಾ ಇತ್ತು. ಪಶ್ಚಿಮ ಬಂಗಾಳದಿಂದ ದಕ್ಷಿಣ ಭಾರತದ ಕಡೆಗೆ ತೂಫಾನಿನಂತೆ ನಡೆದು ಬರ್ತಾ ಇದ್ದ ಮಾಟಗಾತಿ ತನ್ನ ಹೆಜ್ಜೆಗೆ ಸಿಕ್ಕ ಪ್ರತಿ ಸ್ಮಶಾನವನ್ನು ತತ್ತರಿಸುವಂತೆ ಮಾಡಿದ್ದಳು. ಪ್ರತಿ ಪಾಳು ದೇಗುಲದಲ್ಲಿ ಅಧೋಲೋಕದ ಮಂತ್ರಗಳು ಮಾರ್ದನಿಗೊಳ್ಳುವಂತೆ ಮಾಡಿದಳು ಮತ್ತು ಪ್ರತಿಯೊಂದು ಬಲಿಯನ್ನು ಆಗಸಕ್ಕೆ ಸಿಡಿಯುವ ನೆತ್ತರ ಹನಿಯಂತೆ ಚುಮುಕಿಸ್ತಾ ಇದ್ಲು. ಮತ್ತು ಪ್ರತಿಯೊಂದನ್ನು ಅವಳು ಆ ಹದಿನಾಲ್ಕು ವರ್ಷದ ಪುಟ್ಟ ಹುಡುಗಿ ಸಮಧನಿಯ ಸಮ್ಮುಖದಲ್ಲೇ ಮಾಡಿದಳು.
ನಿಷ್ಪಾಪಿ ರೈತ ರಾಮಧನ್ನ ಮನೆಯಿಂದ ಆ ರಣಮಳೆ ಸುರಿಯುವ ರಾತ್ರಿಯಲ್ಲಿ ಮಾಟಗಾತಿ ತೇಜಮ್ಮನೊಂದಿಗೆ ಅಮಾಯಕವಾಗಿ ಹೊರಬಿದ್ದ ಹಾಲುಗಲ್ಲದ ಹಸುಳೆ ಸಮಧನಿ ಎರಡೇ ತಿಂಗಳುಗಳಲ್ಲಿ ಬಾಲ್ಯ ಕಳೆದು ಯೌವನದ ಅಪ್ಪಣೆಯನ್ನು ಧಾರಣೆ ಮಾಡಿಕೊಂಡವಳಂತಾಗಿಬಿಟ್ಟಿದ್ದಳು. ಮೊಟ್ಟ ಮೊದಲನೆಯದಾಗಿ ಅವಳ ಕಣ್ಣುಗಳಿಂದ ಮರೆಯಾದದ್ದು ಸಮಧನಿಯ ಅಮಾಯಕತ್ವ. ಮಾಟಗಾತಿಯೊಂದಿಗೆ ಹಾಕಿದ ಹೆಜ್ಜೆಗಳು, ಆಡಿದ ಮಾತುಗಳು ಮತ್ತು ಪಾಲಿಸಿದ ಅಪ್ಪಣೆಗಳು ಆ ಅಬೋಧ ಹುಡುಗಿಯನ್ನ ರಾತ್ರೋರಾತ್ರಿ ಬೆಳೆದ ಹೆಂಗಸನ್ನಾಗಿ ಪರಿವರ್ತಿಸಿಬಿಟ್ಟಿದ್ದವು. ಮನೆಯಿಂದ ಹೊರಟಾಗ ಧರಿಸಿದ್ದ ಲಂಗ ಮತ್ತು ಕುಪ್ಪುಸ ಹದಿನೈದೇ ದಿನಗಳಲ್ಲಿ ಹರಿದು ಹೋಗಿದ್ದವು. ಆ ಪರಿಯ ವೇಗದಲ್ಲಿ ಅವಳ ದೇಹ ಬೆಳೀತಾ ಇತ್ತು. ಎಳಸು ದನಿ ಒಡೆದು ಹೋಗಿ ದೊಡ್ಡ ಹೆಂಗಸಿನ ಧ್ವನಿಯೊಳಗಿನ ಕಂಚು ಬಂದು ಅವಳ ಗಂಟಲಲ್ಲಿ ಸ್ಥಾಪಿತವಾಗಿತ್ತು. ಹದಿನಾಲ್ಕರ ಎಳಸು ಕೆನ್ನೆ ಸದ್ದಿಲ್ಲದೆ ಬಿರುಸಾಯಿತು, ಕತ್ತು ಸ್ಥಿರವಾಯಿತು. ಎಲ್ಲಕ್ಕಿಂತ ಹೆಚ್ಚಾಗಿ ಖುದ್ದು ಸಮಧನಿಗೆ ಆಶ್ಚರ್ಯವಾಗುವಂತೆ ಅವಳ ಸ್ತನಗಳು ಉಲ್ಬಣವಾಗ್ತಾ ಇದ್ವು. ಅವಳ ನಿಲುವಿಗೂ ಎತ್ತರಕ್ಕೂ ಅವಳಿಗೆ ಬೆಳೆಯತೊಡಗಿದ ಸ್ತನಗಳಿಗೂ ಸಂಬಂಧವೇ ಇರದಂತಾಯಿತು. ರಾತ್ರಿ ಮಲಗಿದ ಹುಡುಗಿ ಬೆಳಗ್ಗೆ ಏಳೋದ್ರೊಳಗಾಗಿ ರವಿಕೆಯ ಗುಂಡಿ ಫಟ್ಟೆಂದು ಹೋಗುತ್ತಿತ್ತು. ಸೊಂಟ ತೆಳುವಾಯಿತು, ಹೊಕ್ಕಳು ಆಳವಾಯಿತು, ಕಾಲುಗಳು ನಿಡಿದಾದವು, ಕಾಲ್ಬೆರಳು ಬಿರುಸಾದವು. ಮನೆಯಿಂದ ಹೊತ್ತು ತಂದ ಹುಡುಗಿ ಮುಷ್ಟಿಗಟ್ಟಲೆ ಪಾದರಸ ತಿಂದವಳಂತೆ ಬುದಬುದನೆ ಬೆಳೀತಾ ಇದ್ರೆ ಚಿದ್ರಿಯ ಮಹಾ ಕ್ರೂರಿ ಮಾಟಗಾತಿಯ ಮುಖದಲ್ಲಿ ಒಂದು ಪೈಶಾಚಿಕ ಆನಂದ ಪಸರಿಸ್ತಾ ಇತ್ತು. ಎದಿ ಭಾರ ಅನ್ನಿಸ್ತದೇನ ಸಮಧನಿ? ಅದೊಂದು ರಾತ್ರಿ ಸುರ್ಕಿ ಕಾಡಿನ ಮಧ್ಯೆ ಪಾಳು ದೇಗುಲವೊಂದರ ಪೌಳಿಯಲ್ಲಿ ಕಾಲು ಚಾಚಿ ಮಲಗಿದ ಸಮಧನಿಯನ್ನ ಮೆಲುದನಿಯಲ್ಲಿ ಕೇಳಿದಳು ತೇಜಮ್ಮ. ಹುಡುಗಿಗೆ ತಕ್ಷಣ ಏನು ಉತ್ತರ ಕೊಡಬೇಕೋ ತೋಚಲಿಲ್ಲ. ಎದೆ ಭಾರ ಆಗ್ತಾ ಇರೋದು ನಿಜ. ಈ ಹದಿನಾಲ್ಕು ವರ್ಷಗಳಲ್ಲಿ ಇಲ್ಲದ ವಿಲಕ್ಷಣ ವಾಂಛೆಗಳು ಈಗ ಹಠಾತ್ತನೆ ಉದ್ಭವವಾಗಿರುವುದೂ ನಿಜ. ಆದರೆ ಇವುಗಳನ್ನೆಲ್ಲ ತೇಜಮ್ಮನಿಗೆ ವಿವರಿಸೋದಾದ್ರೂ ಹೇಗೆ? ಅದಕ್ಕಿರುವ ಭಾಷೆ ಯಾವುದು? ಕತ್ತಲಲ್ಲೇ ಸುಮ್ಮನೆ ಒಮ್ಮೆ ಹೊರಳಿದ ಹುಡುಗಿ ಇನ್ನಿಲ್ಲದ ಸಂಕೋಚದಿಂದ, ಅರಿವಿ ಬಿಗಿಯಾಗ್ತಾವ, ಎದಿ ಮ್ಯಾಲೆ ಕುಪ್ಪುಸ ಹರಿದಾವ ಎಂದಷ್ಟೇ ಹೇಳಿದಳು. ಪಾಳುಗುಡಿಯ ನೀರವತೆಯಲ್ಲಿ ಮಾಟಗಾತಿ ತನ್ನಲ್ಲಿ ತಾನೇ ಎಂಬಂತೆ ನಕ್ಕಿದ್ದು ಕೂಡ ಆ ರಾತ್ರಿ ಸಮಧನಿಗೆ ಭಯಾನಕವಾಗಿ ಕೇಳಿಸಿತ್ತು. ಅವತ್ತಿಗೆ ಅವಳು ತೇಜಮ್ಮನೊಂದಿಗೆ ತನ್ನ ಮನೆಯಿಂದ ಹೊರಟು ಸರಿಯಾಗಿ ಮೂರು ತಿಂಗಳು ಒಂಬತ್ತು ದಿನ ತೊಂಬತ್ತೊಂಬತ್ತು ದಿನಗಳ ಬೀಸುಗಾಲಿನ ನಡಿಗೆಯಲ್ಲಿ ತನ್ನನ್ನ ಎಲ್ಲಿಂದ ಎಲ್ಲಿಗೆ ತಂದುಬಿಟ್ಲು ತೇಜಮ್ಮ. ಹುಡುಗಿ ಆ ಕತ್ತಲಲ್ಲೇ ಪಿಳಪಿಳನೆ ಕಣ್ಣು ಬಿಟ್ಕೊಂಡು ಆಲೋಚನೆ ಮಾಡ್ತಾ ಇದ್ಲು.
ಸಮಧನಿ, ಸನೇಕ್ ಬಾ. ಕತ್ತಲಲ್ಲಿ ಅವಳೆಡೆಗೆ ಕೈಚಾಚಿ ನೆಲದ ಮೇಲೆ ಅಂಗಾತ ಮಲಗಿದ್ದ ಹುಡುಗಿಯನ್ನ ಬೆರಳ ಸ್ಪರ್ಶದ ಇಶಾರೆಯ ಮೇಲೆಯೇ ಹತ್ತಿರಕ್ಕೆ ಸೆಳೆದುಕೊಂಡಳು ಮಾಟಗಾತಿ. ಅದೇಕೋ ಇದ್ದಕ್ಕಿದ್ದಂತೆ ಸಮಧನಿಯಲ್ಲೊಂದು ವಿಲಕ್ಷಣ ಭಯ ಹುಟ್ಟುಕೊಂಡು ದೇಹದ ನರನಾಡಿಗಳಲ್ಲೆಲ್ಲ ಪ್ರವಹಿಸಿದಂತಾಯಿತು. ಹಿರಿಯ ಹೆಣ್ಣು ಮಗಳೊಬ್ಬಳು ತನಗಿಂತ ತುಂಬ ಕಿರಿಯಳನ್ನ ಪಕ್ಕಕ್ಕೆ ಮಲಗಿಸಿಕೊಂಡು ಮಾತೃ ಮಮತೆಯಿಂದ ಪಕ್ಕಕ್ಕೆ ಎಳೆದು ತಬ್ಬಿಕೊಳ್ಳುವ ತಬ್ಬಿಗೆಯಂತೆ ಇರಲಿಲ್ಲ ಅದು. ಅದು ಗಂಡಸೊಬ್ಬನ ಆಲಿಂಗನದಂತಿತ್ತು. ಅದು ಗಂಡಸೊಬ್ಬನ ಕಾಮನೆಗಳ ಪ್ರೇರೇಪಣೆಯಂತಿತ್ತು. ಅದು ಆ ರಾತ್ರಿ ಅತ್ಯಂತ ವಿಲಕ್ಷಣ ಹಾಗೂ ಭಯಾನಕ ರೀತಿಯಲ್ಲಿ ಮಾಟಗಾತಿಯ ಏದುಸಿರಿನೊಂದಿಗೆ ಪ್ರಕಟಗೊಳ್ತಾ ಇತ್ತು. ತೊಂಬತ್ತೊಂಬತ್ತು ದಿನಗಳಲ್ಲಿ ತನ್ನ ಅಪ್ಪಣೆಯ ಮೇರೆಗೆ ವಿಪುಲವಾಗಿ ಬೆಳೆದು ನಿಂತಿದ್ದ ಸಮಧನಿಯನ್ನ ತೆಕ್ಕೆಗೆ ಎಳೆದುಕೊಂಡ ಮಾಟಗಾತಿ ಆ ಹುಡುಗಿಯನ್ನ ಮೊಟ್ಟ ಮೊದಲ ಬಾರಿಗೆ ಕ್ಷುದ್ರ ದೀಕ್ಷೆಗೆ ಒಳಪಡಿಸಿದ್ದಳು. ಆತನಕ ಅತಿಕಷ್ಟದಿಂದ ಅವಳ ದೇಹವನ್ನ ಮುಚ್ಚಲು ಹೆಣಗುತ್ತಿದ್ದ ಲಂಗ ಅಂಗಿಗಳು ಸುರ್ಕಿ ಕಾಡಿನ ಪಾಳು ದೇಗುಲದ ಕತ್ತಲೆಯಲ್ಲಿ ಸದ್ದು ಕೂಡ ಮಾಡದಂತೆ ಮಾಟಗಾತಿಯ ಕೈಯಲ್ಲಿ ಪಿಸಿದು ಹೋದವು, ಹರಿದು ಹೋದವು, ಸಮಧನಿಯ ಮೈಮೇಲಿನಿಂದ ಕಣ್ಮರೆಯಾಗಿ ಹೋದವು. ತೇಜಮ್ಮನ ತಬ್ಬಿಗೆಯಲ್ಲಿ ಉಸಿರು ಸಿಕ್ಕ ಹಕ್ಕಿಯಂತೆ ವಿಲಿವಿಲಿಗುಟ್ಟಿದ ಸಮಧನಿಗೆ ತನ್ನ ಬೆತ್ತಲೆ ದೇಹವನ್ನ ತಬ್ಬಿ ಹಿಡಿದಿರುವುದು ಮತ್ತೊಂದು ಹೆಣ್ಣಲ್ಲ, ಅದು ಗಂಡು ಅನ್ನಿಸ್ತಾ ಇತ್ತು. ಯಾವುದೋ ಭಯ, ಎಲ್ಲಿಯದ್ದೋ ಧಾವಂತ, ಎರಡನ್ನೂ ಮೀರಿಸಿದ ಉನ್ಮಾದ ಮತ್ತು ದೇಹದ ಜೀವಕೋಶಗಳಲ್ಲಿ ಸಳಸಳನೆ ಸಂಚರಿಸಿದ ಬಯಕೆಯ ವಿದ್ಯುತ್ತಿನ ತಿರುಗಣಿಗೆ ಬಿದ್ದ ಸಮಧನಿಗೆ ಇದ್ದಕ್ಕಿದ್ದಂತೆ ತನ್ನನ್ನು ತಬ್ಬಿಕೊಂಡಿರೋದು ಹೆಣ್ಣು ಅಲ್ಲ, ಗಂಡು ಅಲ್ಲ, ಅದೊಂದು ಬೃಹತ್ತಾದ ಆಕಾರವುಳ್ಳ ಸರ್ಪ ಅನ್ನಿಸ್ಬಿಡ್ತು. ಮಾಟಗಾತಿ ತೇಜಮ್ಮನ ಫೂತ್ಕಾರಗಳು ನಿಜಕ್ಕೂ ದೈತ್ಯ ಸರ್ಪವೊಂದರ ಫೂತ್ಕಾರದಂತೆಯೇ ಭಾಸವಾಗ್ತಾ ಇತ್ತು. ಸಮಧನಿಯೊಂದಿಗೆ ಬೆಸೆದುಕೊಂಡಿದ್ದ ಅವಳ ದೇಹ ಯಥಾವತ್ತು ಸರ್ಪದ ದೇಹದಂತೆಯೇ ಪಾಳು ದೇಗುಲದ ಒರಟು ನೆಲದ ಮೇಲೆ ವಕ್ರ ವಕ್ರವಾಗಿ ಸುಳಿದಿರುತ್ತಾ ಇತ್ತು. ಅವಳ ನಾಭಿಯಿಂದ, ಜಗನದಿಂದ, ದೇಹದ ನಿಗೂಢ ತಿರುವುಗಳಿಂದ ಇದ್ದಕ್ಕಿದ್ದಂತೆ ಒಂದು ಸರ್ಪಗಂಧ ಹೊರಹೊಮ್ಮತೊಡಗಿತು. ಯಾವ ವಿವರಣೆಗೂ ಸಲೀಸಾಗಿ ಸಿಕ್ಕದಂತಹ ಸರ್ಪಗಂಧ. ಮನೆಯ ಹಿಂದಿನ ಜಾಜಿ ಮಲ್ಲಿಗೆಯ ಪೊದೆಗಳಲ್ಲಿ ಎಷ್ಟೋ ಹೊತ್ತು ಮೈ ಹರವಿಕೊಂಡು ಮಲಗಿದ್ದ ಕಾಳ ನಾಗರವೊಂದು ನಿಧಾನವಾಗಿ ಎದ್ದು ಬಂದು ಪುಟ್ಟ ಅಡುಗೆ ಮನೆಯ ಮೂಲೆಯಲ್ಲಿ ಒಂದಲ್ಲ ಹತ್ತು ಬಾರಿ ಮೈಯನ್ನ ಸಿಂಬೆ ಸುತ್ತಿಕೊಂಡು ಸ್ಥಾಪಿತವಾಗಿ ಬಿಟ್ಟರೆ, ಆಮೇಲೆ ಎಷ್ಟೋ ಹೊತ್ತಿನ ನಂತರ ಸುತ್ತಿಕೊಂಡು ಕುಳಿತಲ್ಲೇ ಆ ಸರ್ಪ ಬೆವೆಯ ತೊಡಗಿದರೆ ಆಗ ಆಗ ಉದ್ಭವವಾಗುತ್ತದಲ್ಲ ಸರ್ಪಗಂಧ, ಅಂಥದ್ದೊಂದು ಸರ್ಪಗಂಧ ತೇಜಮ್ಮನ ದೇಹದಿಂದ ಉದ್ಭವವಾಗ್ತಾ ಇತ್ತು. ಹದಿನಾಲ್ಕು ವರ್ಷದ ಹಸುಳೆ ಸಮಧನಿಗೆ ಅವಳ ಅತಿ ಚಿಕ್ಕ ಅನುಭವದ ಪಾಲಿಗೆ ಮೊದಮೊದಲು ತೇಜಮ್ಮನ ಈ ನಡುರಾತ್ರಿಯ ವಿಲಕ್ಷಣ ವರ್ತನೆ ಹೀನ ಕಾಮದ ತೊಳಲಾಟದಂತೆ ಕಂಡಿತ್ತಾದರೂ ಅಂಥ ಮೈಮರವಿನ ತಬ್ಬಿಗೆಯಲ್ಲೇ ತೇಜಮ್ಮ ಅತ್ಯಂತ ಸ್ಫುಟವಾದ ದನಿಯಲ್ಲಿ ಆವಾಹನಾ ಮಂತ್ರ ಪಠಿಸಲು ಪ್ರಾರಂಭಿಸಿದ್ದು ಕಂಡು ಆಶ್ಚರ್ಯವಾಗಿ ಹೋಯಿತು. ಮಂತ್ರೋಚ್ಚಾರಣೆ ತೀವ್ರವಾದಂತೆಲ್ಲ ಅವಳ ದೇಹದ ಸುಳಿದಿರುಗುವಿಕೆಯು ತೀವ್ರವಾಗುತ್ತಾ ಹೋಯಿತು. ಸರ್ಪಗಂಧ ಗಾಢವಾಗುತ್ತಾ ಬಂತು. ತೇಜಮ್ಮ ಸರ್ಪಶಕ್ತಿಗಳನ್ನ ಆಹ್ವಾನ ಮಾಡುತ್ತಿದ್ದಾಳೆ ಅಂದುಕೊಂಡ್ಲು ಸಮಧನಿ. ಇದ್ದಕ್ಕಿದ್ದಂತೆ ಅವಳ ಬೆನ್ನಿನ ಒಳಗಿನ ನರವೊಂದು ಯಾರೋ ಚಿಮುಟಿಗೆಯಲ್ಲಿ ಎಳೆದಂತೆ ಚುಳ್ಳೆಂದಿತು. ಕಣ್ಣು ಕತ್ತಲೆ ಇಟ್ಟವು. ದೇಹೋನ್ಮಾದದ ಪರಮಾವಧಿ ಸುಖ ಅನುಭವಿಸುತ್ತಿರುವಂತೆಯೇ ಸಮಧನಿಯ ಕಣ್ಣುಗಳು ಮುಚ್ಚಿಕೊಳ್ಳತೊಡಗಿದವು. ಬೆನ್ನ ಮೇಲೆ ಯಾವುದೋ ದ್ರವ ಬೆಚ್ಚಗೆ ಹರಿಯುತ್ತಿದೆ ಎಂದು ಗೊತ್ತಾಗಿತ್ತಾದರೂ ಅದು ಎಂಥ ದ್ರವವೆಂಬುದು ಗೊತ್ತು ಮಾಡಿಕೊಳ್ಳುವ ತ್ರಾಣವೇ ಅವಳಿಗೆ ಇಲ್ಲದಂತಾಗ್ತಾ ಇತ್ತು. ಮಾಟಗಾತಿಯ ರಾಕ್ಷಸ ತೆಕ್ಕೆಯಲ್ಲಿ ಹಾಗೆ ಮೊಟ್ಟ ಮೊದಲ ಬಾರಿಗೆ ನಲುಗಿ ಹೋದ ಹುಡುಗಿಗೆ ಆ ಮೊದಲನೆಯ ರಾತ್ರಿ ತನ್ನ ಬೆನ್ನ ಮೇಲೆ ಹರಿದಿದ್ದು ತನ್ನದೇ ರಕ್ತವೆಂದು, ಅದು ದೈತ್ಯ ಸರ್ಪವೊಂದರ ಮೊನಚಾದ ಹಲ್ಲುಗಳ ಊರುವಿಕೆಯಿಂದಾದ ಗಾಯದಿಂದ ಹರಿದ ನೆತ್ತರೆಂದು ಅರ್ಥವಾಗಲು ಅವಳು ರಾತ್ರಿ ಕಳೆದು ಬೆಳಗಾಗುವ ತನಕ ಕಾಯಬೇಕಾಗಿತ್ತು. ಗಾಢ ಸುಷುಪ್ತಿಯಂತಹ ನಿದ್ರೆಗೆ ಜಾರಿದ ಸಮಧನಿಗೆ ಮುಂದೆ ಏನಾಯ್ತು ಎಂಬುದು ಗೊತ್ತೇ ಆಗಿರಲಿಲ್ಲ. ತನ್ನ ತೋಳ ತೆಕ್ಕೆಯಲ್ಲಿ ಸೋತು ಒರಗಿದ ಹುಡುಗಿಯನ್ನ ಅದೇ ಪಾಳು ದೇಗುಲದ ಒರಟುಗಲ್ಲಿನ ಮೇಲೆ ನಗ್ನವಾಗಿ ಮಕಾಡೆ ಮಲಗಿರಲು ಬಿಟ್ಟು ಸಟಕ್ಕನೆ ಎದ್ದು ತನ್ನ ಉಡುಗೆ ಸರಿ ಮಾಡಿಕೊಂಡು ದೇಗುಲದಿಂದ ಹೊರಬಿದ್ದ ಮಾಟಗಾತಿ ಸುರ್ಕಿ ಕಾಡಿನ ಸರಹದ್ದುಗಳ ಕಡೆಗೆ ನಡೀತಾ ಇದ್ಲು. ತನ್ನ ಲೆಕ್ಕಾಚಾರ ಸರಿಯಾದದ್ದೇ ಆದರೆ ಕಾಡಿನ ಅಂಚಿನಲ್ಲಿರುವ ಗ್ರಾಮದ ಕಡೇ ಮನೆಯ ಬಾಣಂತಿ ತನ್ನ ಮಗುವಿನ ಸಮೇತ ಸತ್ತು ಇವತ್ತಿಗೆ ಒಂಬತ್ತು ದಿನಗಳಾಗಿರಬೇಕು. ಅವಳ ಮನೆಯವರು ಬಾಣಂತಿಯ ಸಮಾಧಿಗೆ ಕೂಳು ಹಾಕಿ ಸೀರೆ ಉಡಿಸಿರ್ತಾರೆ. ಅಷ್ಟು ಸಾಕು. ಬೆಳಗಿನ ಜಾವದ ಹೊತ್ತಿಗೆ ಪಾಳು ದೇಗುಲಕ್ಕೆ ಹಿಂತಿರುಗಿದ ಮಾಟಗಾತಿಯ ಎಡಗೈಯಲ್ಲಿ ಬಾಣಂತಿಯ ಸಮಾಧಿಗೆ ಉಡಿಸಿದ ತಾಮ್ರದ ರಂಗಿನ ಸೀರೆ ಇತ್ತು. ಆಗಷ್ಟೇ ಎದ್ದು ಕುಳಿತು ಬೆನ್ನ ಮೇಲೆ ಆದ ಗಾಯವನ್ನ ಬೆರಳಲ್ಲಿ ಮುಟ್ಟಿಕೊಂಡು ಕಣ್ಣುಗಳಲ್ಲಿ ಪ್ರಶ್ನೆ ಎಬ್ಬಿಸಿಕೊಳ್ಳುತ್ತಿದ್ದ ಸಮಧನಿಗೆ ದೇಗುಲದ ಪಕ್ಕದ ಇಳೀ ಬಾವಿಯಲ್ಲಿ ಸ್ನಾನ ಮಾಡಿ ಬರುವಂತೆ ಆದೇಶ ಮಾಡಿದ್ಲು. ಬಾವಿಯ ನೀರು ಕನ್ನಡಿಯಷ್ಟು ತಿಳಿಯದಾಗಿತ್ತು. ಮೂರು ಮುಳುಗು ಹಾಕಿ ಮೇಲೆದ್ದು ಅಲ್ಲಲ್ಲಿ ಕುಸಿದ ಬಾವಿಯ ಪಾವಟಿಕೆಗಳ ಮೇಲೆ ಕಾಲಿಟ್ಟುಕೊಂಡು ಸಮಧನಿ ಎದ್ದು ಬರ್ತಾ ಇದ್ರೆ ಬಾವಿಯ ಪೊಟರೆಯೊಂದರಲ್ಲಿ ರೆಟ್ಟೆ ಗಾತ್ರದ ನಾಗರ ಹಾವೊಂದು ಯಾವುದೋ ಸಂತೋಷದಿಂದ ಎಂಬಂತೆ ಮಲಗಿದ್ದಲ್ಲೇ ಸುಳಿದಿರುಗಿ ಪುಂಡ ನಾಚಿಕೆಯಿಂದ ತನ್ನ ಹೆಡೆಯನ್ನ ದೇಹದ ಸಿಂಬೆಯೊಳಕ್ಕೆ ಅಡಗಿಸಿಟ್ಕೊಳ್ತು. ಅವಳಿಗೆ ಅದು ಗೊತ್ತೇ ಆಗಲಿಲ್ಲ. ತನ್ನ ತೊಯ್ದ ನಗ್ನ ದೇಹಕ್ಕೆ ತೇಜಮ್ಮ ಕೊಟ್ಟ ಬಾಣಂತಿಯ ಸಮಾಧಿಯ ಮೇಲಿನ ತಾಮ್ರವರ್ಣದ ಸೀರೆ ಸುತ್ತಿಕೊಳ್ತಾ ಇದ್ರೆ ಸೂರ್ಯನ ಮೊದಲ ಕಿರಣಗಳು ಅವಳ ನಗ್ನ ಎದೆಯ ಮೇಲೆ ಬಿದ್ದು ಪ್ರತಿಫಲಿಸತೊಡಗಿದವು.
ಕುಬುಸ? ಅಮಾಯಕತೆಯಿತ್ತು ಕೇಳಿದವಳ ದನಿಯಲ್ಲಿ. ಅದು ಅಭ್ಯಾಸ ಮಾಡ್ಕೋಬೇಡ, ಅಪ್ಪಣೆಯ ದನಿಯಲ್ಲಿ ಹೇಳಿ ಸುಮ್ಮನಾದಳು ಮಾಟಗಾತಿ. ಅವಳಿಗೆ ಗೊತ್ತು, ಇನ್ನು ಸಮಧನಿಗೆ ಕುಪ್ಪುಸದ ಜರೂರತ್ತು ಇರೋದಿಲ್ಲ. ಅವಳ ಬೆನ್ನು ಸರ್ಪ ಖನನದ ಅಂಗಳವಾಗಿ ಬಿಡುತ್ತೆ. ಉಳಿದ ಎಂಟು ರಾತ್ರಿಗಳಲ್ಲಿ ಸಮಧನಿ ಪದೇ ಪದೇ ಸರ್ಪದ ಹಲ್ಲು ನಾಟಿಸಿಕೊಳ್ಳುತ್ತಾಳೆ. ಇಡೀ ಬೆನ್ನು ಹಾವಿನ ಹಲ್ಲು ಮೂಡಿಸಿದ ಗಾಯಗಳಿಂದ ತುಂಬಿ ಹೋಗುತ್ತೆ. ಆ ಗಾಯಗಳು ಎಂದಿಗೂ ಮಾಯದ ವ್ರಣಗಳಾಗುತ್ತವೆ. ಅಲ್ಲಿ ಕೀವು ತುಂಬುತ್ತದೆ, ರಕ್ತ ಗಡ್ಡೆಯಾಗುತ್ತದೆ. ಒಣಗದ ಗಾಯ ಹಳತಾದಂತೆಲ್ಲ ಅದರ ಸುತ್ತ ಮೊನಚಾದ ಗರಿಕೆಯಂತಹ ಒರಟಾದ ಕೂದಲು ಬೆಳೆದು ನಿಲ್ಲುತ್ತವೆ. ಹತ್ತಾರು ಜನ ಕಲ್ಲಿನಿಂದ ಜಜ್ಜಿದರೂ ಹೇಗೋ ಬದುಕುಳಿದು ತನ್ನ ಹುತ್ತಕ್ಕೆ ಬಂದು ಬುಸುಗುಡುತ್ತಾ ಮಲಗುವ ಕಾಳಿಂಗ ಸರ್ಪದ ಗಾಯಗೊಂಡ ಬೆನ್ನಿನಂತಾಗಿಬಿಡುತ್ತದೆ ಸಮಧನಿಯ ಬೆನ್ನು. ಅದು ಬಾತುಕೊಳ್ಳುತ್ತದೆ, ಗೂನಾಗುತ್ತದೆ. ವಿಷವೇರಿದ ಸಮಧನಿಯ ಮೈಯಲ್ಲಿ ರಕ್ತಕ್ಕಿಂತ ಸರ್ಪವಿಷವೇ ತೀವ್ರವಾಗಿ ಪ್ರವಹಿಸುತ್ತದೆ. ಅವಳ ದವಡೆಯ ಹಲ್ಲುಗಳು ಸವೆದು ಹೋಗುತ್ತವೆ. ಕ್ರಮೇಣ ಅವಳ ಒಂದು ಕಣ್ಣು ಮುಚ್ಚಿ ಹೋಗುತ್ತದೆ. ಮೂಗಿನ ತುದಿಯಲ್ಲಿ ಮುಳ್ಳು ಮೊಳೆಯುತ್ತವೆ. ಅದೆಲ್ಲ ಆಗೋದ್ರೊಳಗಾಗಿ ಅವಳು ಬೆಂಗಳೂರಿನ ಲಕ್ಷ್ಮಣಪುರಿಯ ಕೊಳಗೇರಿಯ ನಡುವೆ ಇರುವ ಒಬ್ಬಂಟಿ ಬ್ರಾಹ್ಮಣರ ಮನೆ ತಲುಪಿರುತ್ತಾಳೆ. ಶೇಷ ಸುಬ್ಬಶಾಸ್ತ್ರಿಗಳ ಒಬ್ಬಂಟಿ ಮಗನ ಹೆಂಡತಿಯಾಗಿ, ತನ್ನ ಸರ್ಪ ಸ್ಥಾವರದ ರಕ್ಷಕಿಯಾಗಿ ಆ ಮನೆಯಲ್ಲೇ ಅಂತಿಮವಾಗಿ ಸಂಭವಿಸಲಿದೆ ಸರ್ಪಯುದ್ಧ. ಅಂದುಕೊಂಡಂತೆಯೇ ಒಂಬತ್ತು ದಿನಗಳ ಕಾಲ ಸಮಧನಿಯ ಬೆನ್ನು ಸರ್ಪದಂಷ್ಟ್ರದಿಂದ ತೂತು ತೂತಾಗಿ ಹೋಯಿತು. ದಿನಗಳೆದಂತೆಲ್ಲ ಮಾಟಗಾತಿ ತೇಜಮ್ಮನ ಕ್ಷುದ್ರ ಪೂಜೆಗಳ ವೇಗವೂ ತೀವ್ರವಾಗುತ್ತಾ ಹೋಯಿತು. ಒಂಬತ್ತನೆಯ ಮುಂಜಾವು ಮೂಡುವ ಹೊತ್ತಿಗೆ ಆ ವೃದ್ಧ ಮಾಟಗಾತಿಯ ಮುಖದ ಮೇಲೆ ಹದಿನಾರು ವರ್ಷಗಳ ಕಾಲ ರಚಿಸಿದ್ದ ಅಸಂಖ್ಯಾತವಾದ ಸಣ್ಣ ಸಣ್ಣ ಮುದುರುಗಳೆಲ್ಲ ಮಾಯವಾಗಿ ಕೆನ್ನೆಗಳ ಮೇಲೆ ಅಧೋಲೋಕದ ಕ್ರೂರ ಹೊಳಪೊಂದು ಲಕ್ಕಲಕ್ಕಿಸುತ್ತಾ ಇತ್ತು. ಅವಳ ಹಲ್ಲುಗಳು ಸೂರ್ಯನನ್ನ ನೆಕ್ಕಿ ಬಂದವೇನೋ ಎಂಬಂತೆ ಫಳಫಳಿಸ್ತಾ ಇದ್ವು. ಒಂಬತ್ತನೆಯ ದಿನ ಪಾಳು ದೇಗುಲದ ಪಕ್ಕದ ಬಾವಿಯ ಕನ್ನಡಿಯಂತಹ ನೀರಿನಲ್ಲಿ ಮುಖ ನೋಡಿಕೊಂಡ ಮಾಟಗಾತಿ ಅತ್ಯಂತ ಶ್ರದ್ಧೆಯಿಂದ ರೂಪಾಯಿ ಬಿಳ್ಳೆಯಷ್ಟು ಅಗಲದ ರಕ್ತ ಕುಂಕುಮವನ್ನ ಇರಿಸ್ಕೊಂಡ್ಲು. ಆ ರಕ್ತವನ್ನ ಅವಳು ತನ್ನ ಎಡಭುಜದ ಮೂಲೆಯಿಂದ ಎಬ್ಬಿ ತೆಗೆದಿದ್ದಳೆಂಬುದು ಅರಿವಿಗೆ ಬಂದಾಗ ಸಮಧನಿ ಸಣ್ಣಗೆ ಚೀತ್ಕರಿಸಿದ್ದಳು. ಅವಯ್ಯ, ಇನ್ನು ನೀನು ಹೊರಡು, ನಾನು ಬರೋ ತನಕ ಅಲ್ಲಿರೋ. ಎಲ್ಲ ಮುಗಿದ ಮೇಲೆ ನಿನ್ನ ಬೆನ್ನ ಗಾಯ ಮಾಯ್ಸಕ ನಾನೇ ಬರ್ತೀನಿ ಅಂದಳು ತೇಜಮ್ಮ. ಸುರ್ಕಿ ಕಾಡಿನ ಆಚೆಗಿನ ಬೆಳಕಿನ ಒಳಕ್ಕೆ ತಾನು ಸೃಷ್ಟಿಸಿದ ಸರ್ಪಗಾವಲಿನ ಹುಡುಗಿಯೊಬ್ಬಳನ್ನ ಕರೆದೊಯ್ದು ಬಿಟ್ಟು ಬಂದಳು ಮಾಟಗಾತಿ.
ಆವತ್ತಿಗಾಗಲೇ ತಾಮ್ರವರ್ಣದ ಸೀರೆಯುಟ್ಟು ರವಿಕೆ ಇಲ್ಲದ ಬೆನ್ನಿಗೆ ಸೆರಗು ಹೊದ್ದು ಬಿರಬಿರನೆ ಹೆಜ್ಜೆ ಹಾಕ್ತಾ ಇದ್ದ ಸಮಧನಿ ಪೂರ್ತಿ ಮೂವತ್ತು ತುಂಬಿದ ಹೆಂಗಸಿನಂತೆ ಕಾಣಿಸ್ತಾ ಇದ್ಲು. ಆದರೆ ಅವಳಿಗೆ ಮೂವತ್ತು ತುಂಬಿರಲಿಲ್ಲ ಮತ್ತು ಒಂಬತ್ತು ದಿನಗಳ ಸರ್ಪ ಸಾಂಗತ್ಯದ ನಂತರ ಅವಳು ಹೆಂಗಸಾಗಿ ಉಳಿದಿರಲೂ ಇಲ್ಲ. ಅಂಥ ಸಮಧನಿಗೆ ಗೊತ್ತಿಲ್ಲದ ಮತ್ತೊಂದು ಸಂಗತಿ ಏನಿತ್ತು ಅಂತಂದ್ರೆ, ಅವಳು ನಡೆಯುತ್ತಿದ್ದ ಮಣ್ಣ ಹಾದಿಯ ಪಕ್ಕದ ಬೇಲಿಯಲ್ಲೇ ರೆಟ್ಟೆ ಗಾತ್ರದ ನಾಗರ ಹಾವೊಂದು ಅವಳಿಗೆ ಬೆಂಗಾವಲಿವು ಎಂಬಂತೆ ಸರಸರನೆ ತೆವಳಿ ಅವಳಿಗೆ ಸರಿಸಮನಾದ ವೇಗದಲ್ಲಿ ಚಲಿಸ್ತಾ ಇತ್ತು. ಮತ್ತು ಅವರಿಬ್ಬರೂ ಬೆಂಗಳೂರಿನ ಲಕ್ಷ್ಮಣಪುರಿಯ ಶೇಷ ಸುಬ್ಬಾಶಾಸ್ತ್ರಿಗಳ ಮನೆಯಲ್ಲಿ ಸ್ಥಾಪಿತಗೊಳ್ಳಲಿದ್ದರು. ತೇಜಮ್ಮನ ಸರ್ಪ ಸ್ಥಾವರದಲ್ಲಿ ಸ್ಥಾಪಿತಗೊಳ್ಳಲಿದ್ದರು.